ಮಡಿಕೇರಿ ಸಮೀಪದ ಕಕ್ಕುಂದಕಾಡಿನ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಕ್ಕೆ ಭಾನುವಾರ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೇಟಿ ನೀಡಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಪದಾಧಿಕಾರಿಗಳೊಂದಿಗೆ ಮಾತನಾಡಿ, ಗ್ರಾಮದ ದೇವಾಲಯ ಗ್ರಾಮಸ್ಥರದ್ದು, ನಮ್ಮ ಸಹಕಾರ ಇದ್ದೇ ಇರುತ್ತೆ. ಗ್ರಾಮಸ್ಥರು ಒಗ್ಗೂಡಿ ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾಗಬೇಕು. ದೇವಾಲಯದ ಪುನರ್ ನಿರ್ಮಾಣಕ್ಕೆ ನಮ್ಮ ಕೊಡುಗೆ ನೀಡುತ್ತೇನೆ. ಮಾತ್ರವಲ್ಲದೆ ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರನ್ನ ನಾವೆಲ್ಲರೂ ಭೇಟಿ ಮಾಡಿ ಹೆಚ್ಚಿನ ಹಣ ಕ್ರೋಢೀಕರಣಕ್ಕೆ ಶ್ರಮಿಸುವ ಜೊತೆಗೆ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು.
ಅಲ್ಲ, ಅದಕ್ಕೆ ಈಗ ಅದಕ್ಕೆ ನಾನು ನಿಮಿಷ ನಿಮಿಷ ನಾನು ಇನ್ನೊಂದು ಹೇಳ್ತೀನಿ ಕೇಳಿ.
ಮೊದಲು ಹೇಳಿದಲ್ಲ.
ನಾನು ಭಾಷಣ ಎಲ್ಲ ಕಡೆ ಇದೇ ಮಾಡೋದು. ಇದು ದೇವಸ್ಥಾನ ಯಾರ್ದು? ಗ್ರಾಮಸ್ಥರು. ಮಂತರು ಪೊನ್ನನ್ ದೇವಸ್ಥಾನ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮೀಡಿಯಾನ ಮೀಡಿಯಾ ಬೇಕಲ್ಲ ಮತ್ತೆ.
ಆಮೇಲೆ ನಾವೇನ್ ಮಾಡ್ತೀವಿ ಗೊತ್ತಾ? ಏ ನಾನು ದುಡ್ಡು ಕೊಟ್ಟಿದ್ದೆ ಆ ದೇವಸ್ಥಾನದವ್ರೆಲ್ಲ ಭಕ್ತಾದಿಗಳು ನಮ್ಮ ಹೆಸರಲ್ಲಿ ಅಂತಾರ. ಅದಾಗ್ಬಾರ್ದು. ದೇವಸ್ಥಾನ ನಿಮ್ದು, ನಮ್ದು ಹಳ್ಳಿ ಸೇವೆ ಇದ್ದೇ ಇರ್ತದೆ, ಸಹಾಯ ಮಾಡೇ ಮಾಡ್ತೀವಿ. ಬಟ್ ದೇವಸ್ಥಾನ ನಿಮ್ದಾಗಿರೋದ್ರಿಂದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈ ಜೋಡಿಸಿ. ನನಗೂ ಗೊತ್ತು ಕಷ್ಟ, ಒಬ್ಬರ ಮೇಲೆ ಹತ್ತು ಸಾವಿರ ದಂಡ ಹಾಕೋದು ಎಲ್ಲ ನೀವು ಹೇಳ್ದಂಗೆ ಕೆಲವು ಜನ ಕೊಡ್ಬೋದು, ಕೆಲವು ಜನ ಜಾಸ್ತಿ ಕೊಡ್ಬೋದು, ಕೆಲವು ಜನ ಕಡಿಮೆ ಕೊಡ್ತಾರೆ.
ಹೌದು ಸರ್.
ಮಾತ್ರ ಎಷ್ಟೇ ಎಕ್ಸ್ಪೆಕ್ಟ್ ಮಾಡಿದ್ರು ನೀವು ಹೇಳ್ದಂಗೆ ಪ್ರೀತಿಯಾಗಿ ಎಷ್ಟು ಕೊಟ್ಟರು ನಾವು ಇಸ್ಕೋಬೇಕು. ನಾನು ಎಷ್ಟು ಅಂತ ನಾನು ಇವ್ರ ಹತ್ರ ಹೇಳ್ತೀನಿ, ಇಲ್ಲಿ ಹೇಳೋದು ಬೇಡ, ಆಮೇಲೆ ಯಾಕಂದ್ರೆ ಆಮೇಲೆ ನನಗೆ ಬೈತಾರೆ.
ಹ್ಞೂ
ನಿಮಗೆ ಖುಷಿ ಆಗ್ದಂಗೆ ನಾನು ಮಾಡಿಸ್ತೀನಿ, ಆಯ್ತಾ?
ಆಯ್ತು ಸರ್, Okay sir.
ಈಗ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಕರ್ಕೊಂಡೋಗಿ ನಾನು ಪೊನ್ನಣ್ಣವ್ರು ಹೇಳ್ತೀನಿ, ನೀವು ರೆಡಿ ಮಾಡಿಸ್ತೀನಿ. ಹ್ಞೂ ಆಯ್ತಾ? ಜವಾಬ್ದಾರಿ ತಗೋಬೇಕು ನೀವೇನೆ. ಮೂಲತಃ ದೇವರು ವೆಂಕಟೇಶ್ವರ. ಆಯ್ತಾ? ನಾನು ಒಂದು ಸ್ವಲ್ಪ ಒಳ್ಳೆ ಅಮೌಂಟ್ ಕೊಟ್ಟು ನಿಮಗೆ ಖುಷಿ ಪಡಿಸ್ತೀನಿ. ಬರೋದಾ?
ಆಯ್ತು ಸರ್.
ಗ್ಯಾರಂಟಿ.
ಸದಾನಂದಣ್ಣ, ಒಂದು ಎಲ್ಲರೂ ಸೇರಿ ಒಂದು ಫೋಟೋ ತೆಗ್ದ್ಬಿಡಿ.
ನಾನು
ನಿಂತ್ಕೊಳ್ಳಿ ಸರ್, ನೀವು ಬಂದಿದ್ದಕ್ಕೆ
ಎಲ್ಲ
ನಾನು ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ.
ಅಪರೂಪಕ್ಕೆ.
ಸರ್ಕಾರದಿಂದ ಎಷ್ಟು ದುಡ್ಡು ತಂದಿದ್ದೀರಾ ಈಗ? ಕೇಳಿಲ್ಲ
ಕೇಳಿದ್ವಿ, ನಲವತ್ತು ಲಕ್ಷ ರೂಪಾಯಿ ನಮಗೆ ಆಗಿತ್ತು.
ಅದು ಅವಾಗ. ಈಗ
ಅದು ಇವಾಗ ಏನಿಲ್ಲ ಇಲ್ಲ.
ಪೊನ್ನಣ್ಣವ್ರು ಏನಂದವ್ರೆ?
ಏನು
ಕರ್ಕೊಂಡು ಹೋಗಿದ್ದೀವಿ ಸರ್, ಪುನಃ ಹೋಗ್ಬೇಕು.
ಈಗ ಮುಜರಾಯಿದ್ದು ಮಿನಿಸ್ಟರ್ ಹತ್ರ ಒಂದ್ಸಲಿ ಕರ್ಕೊಂಡು ಹೋಗೋಣ, ರಾಮಲಿಂಗಾರೆಡ್ಡಿ ಅವ್ರ ಹತ್ರ.
ಹಾಂ, ರಾಮಚಂದ್ರ ರೆಡ್ಡಿ.
ಒಂದು ಎಸ್ಟಿಮೇಟ್ ಎಷ್ಟು ನಲ್ ಎಷ್ಟು ಬಾಕಿ ಇದೆ ನಿಮ್ಮ ಲೆಕ್ಕಕ್ಕೆ ಈಗ?
ಇನ್ನು ಸರ್ ಇನ್ನೊಂದು ನಮಗೊಂದು
ಇನ್ನು ಈ ಬೆಂಬಲ ಕಳಿಸ್ಬೇಕಲ್ಲ.
ಆಸೆ ಇದೆಯಾ?
ನಮ್ಮನೆಲ್ಲ ಕಳ್ಸೋದಯ್ಯ ಸರ್, ಈ ಏರಿಯಾದ ಮೆಂಬರ್ ಒಳ್ಳೆದಾಯ್ತು.
ಈ ಸಂದರ್ಭ ಹೊದ್ದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಂಸ ಹೆಚೆ, ಗ್ರಾಮ ಪಂಚಾಯಿತಿ ಸದಸ್ಯ ಕುಲ್ಲಟ್ಟಿರ ಅರುಣ್ ಬೇಬ, ಜೀರ್ಣೋದ್ಧಾರ ಆಡಳಿತ ಮಂಡಳಿ ಅಧ್ಯಕ್ಷ ಎಂಪಿ ಗೋಪಾಲ, ಖಜಾಂಚಿ ಟಿಕೆ ಸೂರ್ಯಕುಮಾರ್, ಉಪಾಧ್ಯಕ್ಷ ಟಿವಿ ಭವಾನಿ, ಗೌರವಾಧ್ಯಕ್ಷ ಟಿಎನ್ ರಮೇಶ್, ಕಾರ್ಯದರ್ಶಿ ಟಿಎಂ ವಸಂತಕುಮಾರ್ ಮತ್ತಿತರ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. KODAGU CHANNEL NEWS, Duggala Sadananda, Napoklu.